ರಾಜ್ಯದಲ್ಲಿ ಬದಲಾಗುತ್ತಾ ಗ್ಯಾರಂಟಿ ಸ್ವರೂಪ ಬದಲಾಗುವ ಸುಳಿವನ್ನ ನೀಡಿದ್ದಾರೆ ರಾಯರೆಡ್ಡಿ. Basavaraj Rayareddy ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸ್ವರೂಪ ಬದಲಾಗುವ ಸುಳಿವನ್ನು ಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಯಿಂದ ಆರ್ಥಿಕ ಹೊರೆಯಾಗಿದೆ. ಯೋಜನೆ ವಿಚಾರವಾಗಿ ಒಂದಷ್ಟು ಬದಲಾವಣೆ ಮಾಡಬೇಕಾಗಿದೆ. ಕೊಪ್ಪಳದಲ್ಲಿ ಶಾಸಕ Basavaraj Rayareddy ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆರ್ಥಿಕ ಸುಧಾರಣೆಯ ಬಗ್ಗೆ ಪ್ರಮುಖವಾಗಿ ಚರ್ಚೆ ನಡೆಸಬೇಕು. ಗ್ಯಾರಂಟಿ ಯೋಜನೆಗಳಿಗೆ 56,000 ಕೋಟಿ ರೂಪಾಯಿ ಹಣ ಬಳಕೆಯಾಗ್ತಾ ಇದೆ. ಗ್ಯಾರಂಟಿಯ ಸ್ವರೂಪ ಬದಲಾಗಲಿದೆ ಅಂತ ಹೇಳಿ Basavaraj Rayareddy ಹೇಳಿದ್ದಾರೆ.
ಗೊತ್ತಿಲ್ಲ.